ಶ್ರೀನಿವಾಸ ಸ್ವಾಮಿ ಕಿ.
ದೀಪಂ ಜ್ಯೋತಿ ಜನಾರ್ದನ ದೀಪೋ ಹರತಿ ಪಾಪಾನಿ.
ಶ್ರೀಮಂಜುನಾಥ ನಿತರಾಂ ಕುರುಂ ಮಂಗಲಂ ಮೇ.
ಇಂದು ಸೌಖ್ಯವನದ 9ನೇ ವರ್ಷದ ಭಜನಾ ಕಾರ್ಯಕ್ರಮದ ಮಂಗಳೋತ್ಸವವು ಮತ್ತು ಸಂಸ್ಥೆಯ ಸಿಬ್ಬಂದಿಗಳಿಂದ ನಡೆಯುವ ಭಜನಾ ಕಾರ್ಯಕ್ರಮವು ಇಂದು ಇಡೀ ಊರಿನವರ ಭಜನಾ ಕಾರ್ಯಕ್ರಮವಾಗಿ ಸರ್ವರು ಇದರಲ್ಲಿ ಭಾಗಿಯಾಗುತ್ತಿದ್ದಾರೆ ಅನ್ನೋದು ನಮಗೆಲ್ಲ ಅತ್ಯಂತ ಸಂತೋಷದ ವಿಷಯ.
ಈ ತರದ ಕಾರ್ಯಕ್ರಮಗಳಿಗೆ ಜನಗಳ ಒಲವು ಸಹ ಜಾಸ್ತಿ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಈ ರೀತಿಯ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ನಡೆದಾಗ ಫಿಸಿಕಲಿ, ಮೆಂಟಲಿ, ಎಮೋಷನಲಿ ಮತ್ತೆ ಸೈಕಲಾಜಿಕಲಿ ನಮ್ಮ ಬ್ಯಾಲೆನ್ಸ್ ಆಗ್ತದೆ. ಹಾಗೆ ಬ್ಯಾಲೆನ್ಸ್ ನಮ್ಮ ಒಳಗಡೆ ನಾವು ಬ್ಯಾಲೆನ್ಸ್ ಅನ್ನ ಕಂಡುಕೊಂಡಾಗ ನಾವು ಇತರರೊಂದಿಗೂ ಒಂದು ಬ್ಯಾಲೆನ್ಸ್ ಅನ್ನ ಕಂಡುಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ಸೊ ಯೂನಿಟಿ ಇನ್ ಡೈವರ್ಸಿಟಿ ಅಂತ ಏನು ರಿಯಲ್ ಮೀನಿಂಗ್ ಇದೆ, ಅದು ಈ ತರದ ಕಾರ್ಯಕ್ರಮಗಳ ಮುಖಾಂತರ ನಾವು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಈ ತರದ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳು ನಡೀಲಿ.
ಶಾಂತಿವನ ಮತ್ತು ಸೌಖ್ಯವನ ಎರಡೂ ಕಡೆಯಲ್ಲಿಯೂ ನಮಗೆ ನಮ್ಮ ಸಿಬ್ಬಂದಿಗಳು ಅಂತ ಹೇಳಿದ್ರೆ ಅದು ಆಸ್ತಿ. ಅದನ್ನು ನಾನು ಘಂಟಾಘೋಷವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾವ ಒಂದು ನಾವು ಇಲ್ಲಿ ಅವರನ್ನು ರೋಗಿಗಳಂತ ಹೇಳುವುದಿಲ್ಲ, ನಾವು ಅವರನ್ನು ಸಾಧಕರು ಅಂತ ಹೇಳ್ತೇವೆ. ಪ್ರತಿಯೊಬ್ಬರು ಸಾಧಕರು. ನಾನು ಒಂದು 3-4 ಜನರಲ್ಲಿ ನಾನು ಮಾತಾಡಿದೆ, ಯಾರು ಕೂಡ ಇಂಥ ಒಂದು ಸಂಸ್ಥೆಯನ್ನು ಕಟ್ಟಿದ್ದಾರೆ ಪ್ರತಿಯೊಬ್ಬರು ಒಂದು ಕೂಡ ಒಂದು ನೆಗೆಟಿವ್ ಶಬ್ದ ಹೇಳಿಲ್ಲ. ನಮಗೆ ನಾವು ನಮ್ಮ ಮೀಸೆಗೆ ತುಪ್ಪ ಸಾಗಿಸುವಾಗ ಆಗಿದೆ. ಪೂಜ್ಯ ಹೆಗಡೆ ಅವರು ಇಂಥ ಒಂದು ಸಂಸ್ಥೆಗಳನ್ನು ಕಟ್ಟಿ, ಒಬ್ಬರು ದಾವಣಗೆರೆಯವರು ಹೇಳಿದರು, ಈ ಆಸ್ಪತ್ರೆ ಹೆಗಡೆ ಅವರು ಮಾಡುವುದಲ್ಲದೆ ನಾನು ಸತ್ತು ಕೆಲವು ವರ್ಷ ಆಗ್ತಿತ್ತು ಅಂತ ಹೇಳಿದ್ರು. ಬಹಳ ಸಂತೋಷ ಆಯ್ತು.
ಯಾರೆಲ್ಲ ಚಿಕಿತ್ಸೆ ಪಡೆದಿದ್ದೀರಿ ನೀವು ಇನ್ನೊಂದು ಸಾರಿ ಇಲ್ಲಿ ಬರೋದು ಬೇಡ, ಯಾಕಂದರೆ ನೀವು ಆರೋಗ್ಯವಂತರಾಗಿ ಹೋಗಬೇಕಂತ ನನ್ನೊಂದು ಆಸೆ. ಹಾಗೆ ಆರೋಗ್ಯವಂತರಾಗಿ ಹೋಗುವಾಗೆ ಶ್ರೀ ಮಂಜುನಾಥ ಸ್ವಾಮಿ ಇಲ್ಲಿಯ ದೈವ ದೇವರಲ್ಲಿ ನಿಮಗೆ ಕರುಣಿಸಲಿ ಅಂತ ಹೇಳ್ತೇನೆ.
ನಾವು ಇವತ್ತು ಇಲ್ಲಿ ಎಲ್ಲ ಸೇರಿದ್ದೇವೆ ಕುಣಿದು ಮಾಡುವ ಭಜನೆಗೆ. ಕುಣಿದು ಮಾಡುವ ಭಜನೆಯನ್ನು ದೇವರು ಒಲಿದು ಬರುತ್ತಾರಂತೆ. ಒಂದು ಭಜನೆಗೆ ಒಂದು ಶಕ್ತಿ ಇದೆ, ತಾಕತ್ತಿದೆ, ಅದು ಜನರನ್ನು ಒಗ್ಗೂಡಿಸ್ತದೆ. ಭಜನೆ ನಮಗೆ ನೆಮ್ಮದಿ, ಶಾಂತಿ, ಆರೋಗ್ಯ ಕೊಡ್ತದೆ.
ಸಂತೋಷಂ ಜನಯೇತ್ ಪ್ರಾಜ್ಞಾಹ ಅಂತ ಒಂದು ಮಾತಿದೆ. ನನ್ನ ಬದುಕಿನ 4 ದಿನದಲ್ಲಿ ನಾನು ನನ್ನ ಸುತ್ತಮುತ್ತ ಆ ಸಂತೋಷವನ್ನ ಸೃಷ್ಟಿ ಮಾಡ್ತೀನಿ. ನೂರಾರು ಸಾವಿರಾರು ಲಕ್ಷಾಂತರ ದೇವಸ್ಥಾನಗಳಿದೆ ನಮ್ಮ ದೇಶದಲ್ಲಿ. ಶಿಕ್ಷಣ, ಆರೋಗ್ಯ, ಸಂಸ್ಕೃತಿ, ನ್ಯಾಯ, ಅಭಿವೃದ್ಧಿ, ಈ ಎಲ್ಲ ಆಯಾಮಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡು ರಾಜ್ಯಕ್ಕೆ ಮಾದರಿಯಾಗಿ ಒಂದು ಧಾರ್ಮಿಕ ಕೇಂದ್ರ, ಒಂದು ಕ್ಷೇತ್ರ ಹೇಗೆ ಸಮಾಜೋನ್ಮುಖಿಯಾಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತೇಳಿ ಜಗತ್ತಿಗೆ ತೋರಿಸಿಕೊಂಡ ಕಾವಂದರು.
ಓಂ ಶಾಂತಿ ಶಾಂತಿ ಶಾಂತಿ.
ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ.
ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ.
ಅರಳೆಲೆ ಮಾಗಾಯಿ ಕೊರಳ ಮುತ್ತಿನ ಸರ ತರಳೆಯರೊಡಗೂಡಿ.